ಹಲೋ, ನಮಸ್ಕಾರ, welcome to Preity's Silks. So ಇವತ್ತು pure handloom Kanjeevaram silk sarees, checked pattern with contrast borders. ಕಂಚಿಲ್ ತೋರಿಸ್ತಾ ಇದ್ದೀನಿ, ಕ್ರೇಪಲ್ಲ. ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್ಸ್, ಡಿಸೈನು ಟ್ರೆಡಿಷನಲ್ ಆಗಿದೆ. ಪ್ರೈಸ್ ಎಷ್ಟು ಅಂತ ಕೇಳ್ತಿದ್ದೀರಾ? ₹14,410, 14,410 ಅಷ್ಟೇ ಇದ್ರ ಪ್ರೈಸಸ್ಸು. ತುಂಬಾನೇ ಚೆನ್ನಾಗಿದೆ ಡಿಸೈನ್ ಆಗಲಿ ಕಲರ್ ಆಗಲಿ. ಪ್ಯೂರ್ ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರಿ ಇದೆಲ್ಲಾನು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗತ್ತೆ. ಸೊ ಫಸ್ಟ್ ಸ್ಯಾರಿ ನೋಡ್ತಿರೋದು ಪಿಂಕ್, ಪಿಂಕ್ಗೆ ರಾಮ ಗ್ರೀನ್ ಕಲರ್. ಸೊ ಫೋನಲ್ಲಿ ನಿಮಗೆ ಒಂದು ಸ್ವಲ್ಪ ಬ್ಲೂಯಿಶ್ ಟೋನ್ ಕಾಣಿಸ್ಬೋದು ಇದು, ಬಟ್ ಆಕ್ಚುಲಿ ಇದು ರಾಮ ಗ್ರೀನ್, ಗ್ರೀನ್ ಟೋನಲ್ಲಿ ಇರೋದು. ಏನ್ ಬ್ಯೂಟಿಫುಲ್ ಇದೆ ನೋಡಿ. ಇದು ಪ್ಯೂರ್ ಹ್ಯಾಂಡ್ಲೂಮ್ಸ್ ಇದೆಲ್ಲ. ಹ್ಯಾಂಡ್ಲೂಮ್ಸ್ದು ಆ ಲುಕ್, ಆ ಬ್ಯೂಟಿ, ಆ ಫೀಲೇ ಬೇರೆ ಇರುತ್ತೆ ನಿಮಗೆ. ಸೊ ರಿಚ್ ಪಲ್ಲು ಇದೆ ಈ ಥರ. ಇದು ಬ್ಲೌಸ್ ಟ್ರೆಡಿಷ್ನಲ್ ಆಗಿ ವೀವ್ ಆಗಿರೋ ಅಂಥದ್ದು. ಸೊ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಕ್ರೀಮ್ ಕಲರ್, ಕ್ರೀಮ್ಗೆ ಪಿಂಕ್. OMG ಅಂತಾನೆ ಹೇಳ್ಬೋದು. ನನಗಂತೂ ಕ್ರೀಮು ವೈಟ್ಸು ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ. ಎಲ್ಲರೂ ರೇಗ್ಸಕ್ ಶುರು ಮಾಡ್ಬಿಟ್ಟಿದ್ದಾರೆ, ವಯಸ್ಸಾಗ್ಬಿಟ್ಟಿದೆ ನಿನ್ಗೆ ಅದಕ್ಕೆ ಕ್ರೀಮ್ ಎಲ್ಲ ಇಷ್ಟ ಆಗ್ತಿದೆ ಅಂತ. ಬಟ್ ಬ್ಯೂಟಿಫುಲ್ ಆಗಿದೆ ಇದು. ಇದೊಂಥರ ಬಿಸ್ಕೆಟ್ ಕಲರ್ ಅಂತಾರಲ್ಲ ಆ ಥರ ಬೇಜ್ ಕಲರ್ ಇದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಯಾರು ಡ್ರೇಪ್ ಮಾಡಿದ್ರು ಅಷ್ಟೇ ಬ್ಯೂಟಿಫುಲ್ ಆಗಿರುತ್ತೆ. ಗೋಲ್ಡನ್ ಬೇಜ್ಗೆ ರಾಣಿ ಪಿಂಕ್ ಕಲರ್ದು ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ ಇದೆ, ಪಿಕಾಕ್ ಜರಿ ಮೋಟಿವ್ಸ್ ಇರೋ ಅಂಥದ್ದು. ಸೊ ಇದು ರಿಚ್ ಪಲ್ಲು, ಬ್ಲೌಸ್ ಹೀಗಿರುತ್ತೆ, ಈ ರೀತಿ ಕಾಣಿಸುತ್ತೆ. ಇದು ಟ್ರೆಡಿಷನಲ್ ಕಲರ್ ಅಂತ ಹೇಳ್ಬೋದು. ಬಾಟಲ್ ಗ್ರೀನ್ ಅಲ್ಲಿ ಚೆಕ್ಸ್, ಅದಕ್ಕೆ ನಿಮ್ಗೆ ಆರೆಂಜಿಶ್ ಪಿಂಕ್ ಕಲರ್ದು ಸೆರಗು ಬ್ಲೌಸ್ ಬರುತ್ತೆ ಈ ತರ ಡುವಲ್ ಶೇಡ್ ಅಲ್ಲಿ. ಸಖತ್ತಾಗಿದೆ ಅಲ್ಲ, ಆಸಮ್ ಸ್ಯಾರಿ ಅಂತ ಹೇಳ್ಬೋದು. ಟ್ರೆಡಿಷನಲ್ ಆಗಿ ವೀವ್ ಆಗಿರೋ ಸ್ಯಾರೀಸ್ ಇದೆಲ್ಲಾನು ತುಂಬಾ ಅಫೋರ್ಡಬಲ್ ಪ್ರೈಸ್ ರೇಂಜ್ ಅಲ್ಲಿ ಬಂದಿದೆ. ಈಗ ಹ್ಯಾಂಡ್ಲೂಮ್ಸ್ ಅಲ್ಲಿ ಮಾಡೋದು ತುಂಬಾನೇ ಕಮ್ಮಿ. ಸೊ ಹ್ಯಾಂಡ್ಲೂಮ್ಸ್ ಅಲ್ಲಿ ಇದು ಬರುತ್ತೆ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಸೆರಗಿದೆ ಆರೆಂಜಿಶ್ ಪಿಂಕ್ ಕಲರ್ದು, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಹಳದಿ ಕಲರ್, ಹಳದಿ ಅಂದ್ರೆ ಯಾರಿಗ ಇಷ್ಟ ಇಲ್ಲ ಹೇಳಿ? ಯೆಲ್ಲೋ ಅಂಡ್ ಪಿಂಕ್ ತುಂಬಾನೇ ಇಷ್ಟಪಡೋ ಸ್ಯಾರಿ, ಎಲ್ಲರೂ ಇಷ್ಟಪಡ್ತಾರೆ ಈ ಕಲರು. ಸೊ ಇದೆಲ್ಲ ಇವತ್ತೇ ಜಸ್ಟ್ ಬಂದಿರೋದು. ಇವಾಗ ಬಂದ ತಕ್ಷಣ ನಮ್ಮ ಆನ್ಲೈನ್ ಕಸ್ಟಮರ್ಸ್ಗೆ ವಿಡಿಯೋ ಮಾಡಿ ತೋರಿಸ್ಬೇಕು ಅಂತಾನೆ ಇದನ್ನ ನಾನು ಮಾಡ್ತಿರೋದು. So yellow and pink, lovely and vibrant colour combination ಇದು ನೋಡಿ, ತುಂಬಾ ಚೆನ್ನಾಗಿದೆ. ಬಾರ್ಡರ್ ತುಂಬಾ ದೊಡ್ಡದಿಲ್ಲ, ಸೊ ಯಾರು ಬೇಕಿದ್ರು ಡ್ರೇಪ್ ಮಾಡ್ಬೋದು, ಚೆನ್ನಾಗೇ ಕಾಣಿಸುತ್ತೆ ಎಲ್ಲಾರ್ಗು. ಇದು ಸೆರಗು, ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ಸೊ ಟ್ರೆಡಿಷನಲ್ ಅಲ್ಲಿ ರಾಯಲ್ ಬ್ಲೂ, ಅದು ಕೂಡ ತುಂಬಾನೇ ಒಳ್ಳೆ ಕಲರ್ ಅಂತ ಹೇಳ್ಬೋದು. ಸಾಮಾನ್ಯ ರಾಯಲ್ ಬ್ಲೂಗೆ ಪಿಂಕೇ ಬರುತ್ತೆ, ಬಟ್ ಅದಕ್ಕೋಸ್ಕರ ಈ ಸತಿ ಡಿಫ್ರೆಂಟ್ ಆಗಿರ್ಲಿ ಅಂತ ಆರೆಂಜಿಶ್ ಪಿಂಕ್ ಮಾಡಿಸಿದೀವಿ ನಾವು. ಚೆನ್ನಾಗಿ ಕಾಣ್ತಿದೆ ಅಲ್ಲ? ಇದು ಕೂಡ vibrant colour combination, royal blue, royal ಬ್ಲೂಗೆ orangish pink colour. Full orange ಕೊಟ್ರು ಅಷ್ಟು ಲುಕ್ ಬರಲ್ಲ, ಪಿಂಕು ಬೇಡ ಅಂತ ಹೇಳ್ಬಿಟ್ಟು ಡುವಲ್ ಶೇಡಲ್ಲಿ ಮಾಡಿಸಿರೋದು.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನನಗಂತೂ ಸಖತ್ ಲೈಕ್ ಆಯಿತು. ಪ್ರತಿಯೊಂದು ಸೀರೆನೂ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಇದು ಸೆರಗು, ಇದು ಬ್ಲೌಸು. ಇಟ್ಟು ತೋರಿಸ್ತೀನಿ ನೋಡಿ, ಸಖತ್ತಾಗಿ ಕಾಣ್ತಿದೆ ಅಲ್ಲ? ನನಗಂತೂ ತುಂಬಾ ಲೈಕ್ ಆಗುತ್ತೆ. ನಿಮ್ಗೇನಾದ್ರು ಇಷ್ಟ ಆಯ್ತಾ? ಕೊಂಡ್ಕೋಬೇಕು ಅನ್ಸ್ತಿದ್ಯಾ? ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ನಿಮ್ಮ ಫೇವ್ರೇಟ್ ಸ್ಯಾರೀಸ್ನ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಬೇಗ ತರಿಸ್ಕೊಳ್ಳಿ. ಬಾಯ್.